ಚಿತ್ರದುರ್ಗದ ಬಸವೇಶ್ವರ ಸಿನಿಮಾ ಮಂದಿರದಲ್ಲಿಂದು ಯಶ್ ಅಭಿನಯದ ರಾಜಾಹುಲಿ ಸಿನಿಮಾ ರೀ ರಿಲೀಸ್ ಕಂಡಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸಿನಿಮಾಗಳ ಸಂಖ್ಯೆ ವಿರಳವಾಗಿದೆ. ಈ ಹಿನ್ನೆಲೆ ಚಿತ್ರ ವಿತರಕರು ಹಾಗೂ ಸಿನಿಮಾ ಮಂಡಳಿ ಸೂಚನೆಯಂತೆ ಯಶ್ ಅಭಿನಯದ ಸೂಪರ್ ಹಿಟ್ ಸಿನಿಮಾ ರಾಜ್ಯಾದ್ಯಂತ ರೀ ರಿಲೀಸ್ ಮಾಡಿದ್ದು, ಶುಕ್ರವಾರ ಸಂಜೆ ಆರು ಗಂಟೆಗೆ ಚಿತ್ರದುರ್ಗ ನಗರದ ಬಸವೇಶ್ವರ ಚಿತ್ರಮಂದಿರದಲ್ಲಿ ರಾಜಾಹುಲಿ ಸಿನಿಮಾವನ್ನು ರೀ ರಿಲೀಸ್ ಮಾಡಲಾಯಿತು. ಇನ್ನು ಈ ವೇಳೆ ಯಶ್ ಅವರ ದೊಡ್ಡದಾದ ಕಟೌಟ್ಗೆ ದೊಡ್ಡದಾದ ಹೂಮಾಲೆ ಹಾಕಿ ಸಿನಿಮಾ ಮಂದಿರದ ಆವರಣದಲ್ಲಿ ಯಶ್ ಅಭಿಮಾನಿ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಬಸವರಾಜ್ ಅವರ ಅಧ್ಯಕ್ಷತೆಯಲ್ಲಿ ಯಶ್ ಕಟೌಟ್ಗೆ ದೊಡ್ಡದಾದ ಹೂಮಾಲೆ ಹಾಕಿ ಪಟಾಕಿ ಸಿಡಿಸಿ ಯಶ್ ರ ರಾಜಾಹುಲಿ ಸಿನಿಮಾಗೆ ಶುಭಾಶಯ ಕೋರಿದ್ದು ಕಂಡುಬಂದಿದ್ದು, ಸಾರ್ವಜನಿಕರು ಕೂಡ ರಾಜಾಹುಲಿ ವೀಕ್ಷಣೆಗೆ ಆಗಮಿಸಿದ್ದು ಕಂಡುಬಂದಿತು.
ಹಲೋ, ಮೆಸೇಜ್ ಕಳಿಸು. ಹಾಂ.
ಆ ತರ ಕಟ್ಬೇಕಾಯ್ತು. ದಾರ ಬಂದು ಅಸಹ್ಯ ಕಾಣುತ್ತೆ. ಅಲ್ಲಿ ಕಟ್ಟಿದಾರ ನೋಡು, ಆ ತರ ಕಟ್ಟು. ದಾರ ಅಸಹ್ಯ ಆಗುತ್ತೆ. ಅಲ್ಲಿ ಬೇಡ, ತುದಿ ಕಟ್ಟು, ತುದಿಗೆ. ಕಟ್ಟಿದ್ರಲ್ಲ ಅದೇ ತರ ಕಟ್ಟು. ಹಾ, ಆ ದಾರ ಕಾಣಲ್ಲ, ಆ ದಾರ ಎದ್ದು ಹೊಡಿತದೆ.